ಹಾಯ್ ಎಲ್ಲರಿಗೂ ನಮಸ್ಕಾರ, parisa volgsಗೆ ಸ್ವಾಗತ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ ಶೋಲ್ಡರ್ ಯಾವ ರೀತಿ ಮೈನಸ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ಈಸಿಯಾಗಿ. ಮೊದಲಿಗೆ ಬ್ಲೌಸ್ನ ಉದ್ದ ಬಂದು 14 ಇಂಚಿದೆ, ನಾನು 15.5 ಇಂಚ್ ತಗೋತಾ ಇದ್ದೀನಿ. ಇದು ಲೈನಿಂಗ್ ಇಲ್ದಲೇ ಹೊಲಿತಾ ಇರೋ ಬ್ಲೌಸ್ ಆಗಿರೋದ್ರಿಂದ 1.5 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಲೆಂತು. ಅಲ್ಲಿ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಂಡಿದ್ದೀನಿ. ಈ ಬ್ಲೌಸ್ ಬಂದು 38 ಸೈಜಿಂದ ಆಗಿರುತ್ತೆ. ನಾನು ನೆಕ್ ವಿಡ್ತ್ ಬಂದು 2 ಇಡ್ತಾಯಿದ್ದೀನಿ, ಹಾಗೆ ಶೋಲ್ಡರ್ ಬಂದು 3.5 ಇಡ್ತಾಯಿದ್ದೀನಿ. ಟೋಟಲ್ ಶೋಲ್ಡರ್ ಬಂದು 5.5 ಇಂಚ್ ಆಯಿತು. ಹಾಗೆ ಆರ್ಮೋಲ್ ಬಂದು ಇವ್ರದ್ದು ಆರ್ಮೋಲ್ ರೌಂಡ್ ಬಂದು 15 ಇದೆ. 15 ಇರೋದ್ರಿಂದ ನಾನು 5 ಇಂಚಿಗೆ ತಗೋತಾ ಇದ್ದೀನಿ. ಸಪೋಸು 16 ಇದ್ದರೆ ನೀವು 5.25, 5.5 ಈ ಥರ ತಗೊಳ್ಳಿ. ಇಲ್ಲ ಇನ್ನೂ ಕಮ್ಮಿ ಇದ್ದರೆ 4.75ವರೆಗೂ ತೊಗೋಬೋದು. 4.75ರಿಂದ ಕಮ್ಮಿ ತೊಗೋಬೇಡಿ, ಸಾಕು, 5 ಲಾಸ್ಟ್ ಆಗುತ್ತೆ. 38ಗೆ ಅದಕ್ಕಿಂತ ಕಮ್ಮಿ ಬರೋಲ್ಲ. ಹಾಕೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಒಂದು ಶೇಪ್ ಕೊಟ್ಕೊಳ್ಳೋಣ. 38 ಡಿವೈಡೆಡ್ ಬೈ 4 ಮಾಡಿದಾಗ ಅಪ್ಪರ್ ಚೆಸ್ಟ್ ಬಂದು ಇವ್ರದ್ದು 9.5 ಸಿಗುತ್ತೆ. ಅದಕ್ಕೆ 2 ಇಂಚು ಸೀಮ್ ಅಲೈನ್ಸ್ ಆ್ಯಡ್ ಮಾಡಿ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ. ಆರ್ಮೋಲ್ ರೌಂಡಲ್ಲಿ 1 ಇಂಚ್ ಮುಂದೆ ಬಂದು ಒಂದು ಶೇಪ್ ಕೊಡಿ. ಈಗ ಯಾವುದಕ್ಕೂ ಒಂದ್ಸರಿ ಆರ್ಮೋಲ್ ಚೆಕ್ ಮಾಡೋಣ. ಹಾಫ್ ಆನ್ ಇಂಚು ಅಟ್ಯಾಚಿಗೆ ಬಿಟ್ಟಿದ್ದೀನಿ. 15 ಅಂದರೆ ನಮಗೆ 7.5 ಸಿಗಬೇಕು. ನೋಡಿ, 7.5 ಪರ್ಫೆಕ್ಟಾಗಿ ಬಂದಿದೆ. ಸೊ ಆರ್ಮೋಲ್ ರೌಂಡ್ ಕರೆಕ್ಟಾಗಿದೆ. ನೆಕ್ಸ್ಟ್ ಬಂದು ಇದು ವೆಸ್ಟ್ ರೌಂಡ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಇದು ವೇಸ್ಟ್ ರೌಂಡ್ ಬಂದು 32.5 ಇದೆ. ಕರೆಕ್ಟಾಗಿ 32.5 ಇದೆ. ಒಂದು ಲೈನ್ ಹಾಕ್ಕೊಬಿಡೋಣ. 32.5 ಡಿವೈಡೆಡ್ ಬೈ 4 ಮಾಡಿ 8.25 ಬರುತ್ತೆ. ವೇಸ್ಟ್ ರೌಂಡ್ ಬಂದು 8.25 ಇದೆ, ಪ್ಲಸ್ ಒಂದು ರೌಂಡ್ ಡಾಟ್ ಹಿಡಿತೀವಲ್ಲ ಅದಕ್ಕೆ ಎಕ್ಸ್ಟ್ರಾ 2 ಇಂಚು ಸೀಮ್ ಅಲೈನ್ಸ್ ಆ್ಯಡ್ ಮಾಡೋಣ. ಇವಾಗ ಎರಡು ಲೈನನ್ನು ಸೇರಿಸೋಣ. ಈ ಥರ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಇವಾಗ ನಾವು ಶೋಲ್ಡರ್ ಯಾವ ರೀತಿ 5.5 ಇಟ್ವಿ ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ನಾವು ಯಾವುದೇ ಬ್ಲೌಸ್ಗೂ ಶೋಲ್ಡರ್ ಯಾವ ರೀತಿ ನಾವು ಡಿಸೈಡ್ ಮಾಡಬೇಕು ಅಂದರೆ ನಾವು ಹಾಕೋ ಡೀಪ್ ಮೇಲೆ, ಡೀಪ್ ಲೆಂತ್. ಇವಾಗ ನಾನು ಇಡ್ತಿರೋ ಈ ಬ್ಲೌಸ್ನ ಡೀಪ್ ಲೆಂತ್ ಬಂದು 9.5 ಇರುತ್ತೆ.
ನೋಡಿ, ನಾನು ಮಾರ್ಜಿನ್ನು ಸೇರಿಸಿ ತೊಗೋತಾ ಇದ್ದೀನಿ 9.5ಗೆ. ಇದು ನಮಗೆ ಅಟ್ಯಾಚ್ ಮಾಡಿದಾಗ 9.75 ಆಗುತ್ತೆ. 9.75, 10, 1 ಪಾಯಿಂಟ್ ಹೆಚ್ಚು ಕಮ್ಮಿ ಆಗುತ್ತೆ. ಇಲ್ಲಿ ನಾನು 2 ಇಂಚು ವಿಡ್ತ್ ಮೇಲೆ ಇಟ್ಟಿದ್ದೀನಿ. ಅದೇ ಕೆಳಗಡೆ ಬಂದಾಗ ಬ್ರಾಡ್ ಅವ್ರು ಎಷ್ಟು ಕೇಳ್ತಾರೆ, 3.5ವರೆಗೂ ಇಡ್ಬೋದು. ನಾನು 3 ಇಡ್ತಾಯಿದ್ದೀನಿ. ಎಂತ ಸೇರಿಸಿ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಈ ಥರ ಒಂದು ಶೇಪ್ ಕೊಡಿ. ನೋಡಿ, ಇವಾಗ ನಾನು 9.5 ಇಟ್ಟಿರೋದಕ್ಕೆ 5.5 ಶೋಲ್ಡರ್ ಯಾಕಿಟ್ಟೆ? ಈಗೆಲ್ಲರೂ ಕಾಮನ್ನಾಗಿ ಏನು ಹೇಳ್ತಾರೆ, ಈ ಅಳತೆಗೆ ಈಗ 38 ಇರೋದ್ರಿಂದ 5.5 ಇಡಿ, 36 ಇದ್ದರೆ 5 ಇಡಿ. ಏನಕ್ಕೆ 5 ಇಡಬೇಕು ನಾವು? ನೋಡಿ, ಇವ್ರದ್ದು ಫುಲ್ ಶೋಲ್ಡರ್ ಲೆಂತ್ ಫಸ್ಟ್ ತೊಗೋಬೇಕು ನಾವು, ಯಾರದೇ ಆದ್ರೂ. ಇವ್ರದ್ದು ಫುಲ್ ಶೋಲ್ಡರ್ ಬಂದು 7 ಇಂಚಿದೆ, ಆಯಿತಾ? 14 ಇದೆ, ಅದನ್ನು ಅರ್ಧ ಮಾಡಿದಾಗ ನಮಗೆ 7 ಸಿಕ್ತು. 7ರಲ್ಲಿ 5.5 ಇಟ್ಟಿದ್ದೀನಿ ಅಂದರೆ ನಾನು ಎಷ್ಟು ಮೈನಸ್ ಮಾಡ್ದಂಗೆ ಆಯಿತು? 1.5 ಮೈನಸ್ ಮಾಡ್ದಂಗೆ ಆಯಿತು. ಏನಕ್ಕೆ ನಾನು 1.5 ಇಂಚ್ ಮೈನಸ್ ಮಾಡಿದ್ದೀನಿ? ನೋಡಿ, ಇಲ್ಲಿ 2 ಇಂಚಿಂದ ಕೌಂಟ್ ತೊಗೊಳ್ಳಿ, 2 ಇಂಚ್ ಮೇಲೆ ಬೇಡ. 2 ಇಂಚಿಂದ ಪ್ರತಿ ಒಂದೊಂದು ಇಂಚಿಗೂ 1/4 ಇಂಚ್ ಮೈನಸ್ ಮಾಡಬೇಕು. ಸೊ ಇವಾಗ ನಾನು ಇಟ್ಟಿರೋದು 9.5, 9.75 ಬರುತ್ತೆ. ಈಗ ನಾನು 9.75ಗೆ ಎಷ್ಟು ಮೈನಸ್ ಮಾಡಬೇಕು? 2ರಿಂದ ಲೆಕ್ಕ ಹಾಕ್ಕೊಳ್ಳಿ. 2ರಿಂದ 3ಕ್ಕೆ 1/4 ಇಂಚು, 4ಕ್ಕೆ ಅರ್ಧ ಇಂಚು, 5ಕ್ಕೆ 3/4, 6ಕ್ಕೆ 1 ಇಂಚು, 7ಕ್ಕೆ 1 ಕಾಲು, 8ಕ್ಕೆ 1.5, 9ಕ್ಕೆ 1 3/4, 9.75ಕ್ಕೆ 2, 1 ಪಾಯಿಂಟ್ ಕಮ್ಮಿ, 2 ಇಂಚು ನಾನು ಮೈನಸ್ ಮಾಡ್ತಾಯಿದ್ದೀನಿ. ಅರ್ಥ ಆಯ್ತಲ್ವಾ? ಪ್ರತಿ 1 ಇಂಚಿಗೂ 1/4 ಇಂಚ್ ಮೈನಸ್ ಮಾಡಿ 2 ಇಂಚಿಂದ ಕೌಂಟ್ ತೊಗೊಳ್ಳಿ. ಈಗ ನೋಡಿ, ಇವ್ರದ್ದು ಶೋಲ್ಡರ್ ಬಂದು 7 ಇದೆ. ನಾನು ಇದರಲ್ಲಿ 2 ಇಂಚ್ ಮೈನಸ್ ಮಾಡ್ತಾಯಿದ್ದೀನಿ. ಕಾಣಿಸ್ತಾ ಇದೆ ಅನ್ಕೋತೀನಿ. 2 ಇಂಚ್ ಮೈನಸ್ ಮಾಡಿದ್ದೀನಿ. ಆವಾಗ ನನಗೆ 5 ಬಂತು. ಹಾಫ್ ಇಂಚು ನಾವು ಅಟ್ಯಾಚ್ ಮಾಡಬೇಕಲ್ಲ, ಅದಕ್ಕೆ ಮಾರ್ಜಿನ್ ತೊಗೋಬೇಕು. ಹಾಗಾಗಿ ನಾನು 1.5 ಮೈನಸ್ ಮಾಡಿದ್ದೀನಿ. ನೋಡ್ಕೊಳ್ಳಿ ನೀಟಾಗಿ. ಅರ್ಥ ಆಗಿಲ್ಲ ಅಂದರೆ ನಿಧಾನವಾಗಿ ವೀಡಿಯೋ ನೋಡಿ. ನೋಡಿ, 2 ಇಂಚ್ ಮೈನಸ್ ಮಾಡಿದ್ದೀನಿ. ಪ್ರತಿ 1 ಇಂಚ್ಗೂ 1/4 ಇಂಚ್ ಥರ 2 ಇಂಚ್ ಮೈನಸ್ ಮಾಡಿದ್ದೀನಿ. ಪ್ಲಸ್ ಹಾಫ್ ಅನ್ ಇಂಚ್ ಆ್ಯಡ್ ಮಾಡಿದ್ದೀನಿ ಅಟ್ಯಾಚಿಂಗಿಗೋಸ್ಕರ. ಶೋಲ್ಡರ್ ಜಾಯಿಂಟಲ್ಲಿ ಹೋಗುತ್ತಲ್ಲ, ಅದಕ್ಕೋಸ್ಕರ ಹಾಫ್ ಅನ್ ಇಂಚ್ ಎಕ್ಸ್ಟ್ರಾ ಮಾಡಿದ್ದೀನಿ. ನನ್ನ ಟೋಟಲ್ ಶೋಲ್ಡರ್ ಬಂದು 5.5 ಸಿಕ್ಕಿದೆ ಇವಾಗ ನನಗೆ.
ಅರ್ಥ ಆಗಿದೆ ಅನ್ಕೋತೀನಿ. ಇದೇ ಥರ ಈಗ ನಾವು 9.75 ಇಟ್ಟಾಗ ನಾನು 2 ಇಂಚ್ ಮೈನಸ್ ಮಾಡಿದ್ದೀನಿ. 8.75 ಇಟ್ಟೆ, 1 ಇಂಚ್ ಕಮ್ಮಿ ಮಾಡಿದೆ. ಆವಾಗ 1/4 ಇಂಚ್ ಕಮ್ಮಿ ಮಾಡಿ, 1.75 ಮೈನಸ್ ಮಾಡಿ, ಪ್ಲಸ್ ಹಾಫ್ ಆನ್ ಇಂಚು ಮಾರ್ಜಿನ್ಗೆ ಆ್ಯಡ್ ಮಾಡಿ. 7.75 ಇಟ್ಟೆ, ಅರ್ಧ ಇಂಚ್ ಮೈನಸ್ ಮಾಡಿ, 1.5 ಪ್ಲಸ್ ಹಾಫ್ ಆನ್ ಇಂಚು ಮಾರ್ಜಿನಿಗೆ ಆ್ಯಡ್ ಮಾಡಿ. ಅರ್ಥ ಆಯ್ತಲ್ವ? ಅದೇ ಥರ ಈಗ ನಾವು ಇದೊಂದು ಮೆಥಡ್ ನೀಟಾಗಿ ಗೊತ್ತಾಗ್ಬಿಟ್ರೆ ಯಾವುದೇ ಬೋಟ್ ನೆಕ್ ಆಗಲಿ ಏನೂ ಪ್ರಾಬ್ಲಮ್ ಆಗೋಲ್ಲ ನಮಗೆ. ನೀಟಾಗಿ ಶೋಲ್ಡರ್ ಒಂದು ಮೈನಸ್ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಬ್ಲೌಸ್ ಕುತ್ಕೊಳ್ಳುತ್ತೆ. ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಡೀಟೇಲಾಗಿ ಹೇಳ್ಕೊಡೋ ಪ್ರಯತ್ನ ಮಾಡ್ತೀನಿ. ಅದೇ ರೀತಿ ಈಗ ನಾವು ಬೋಟ್ ನೆಕ್ ಅಂದರೆ ಫುಲ್ ಶೋಲ್ಡರ್ ಇಡ್ತೀವಿ, 7 ಇಡ್ತೀವಿ. ಬೋಟ್ ನೆಕ್ಕು ನಾವು 3 ಇಂಚು 3.5 ಇಂಚುವರೆಗೂ ಡೌನ್ ತೊಗೊಂಡ್ರೂ ಕೂಡ ನಾವು ಯಾವುದೇ ರೀತಿ ಶೋಲ್ಡರ್ ಮೈನಸ್ ಮಾಡೋ ಅವಶ್ಯಕತೆ ಇರಲ್ಲ. ನಾವು 3 ಇಂಚಿಂದ ಕೆಳಗಡೆ ತೊಗೊಂಡಾಗ ಮಾತ್ರ, 3.5ಯಿಂದ ತೊಗೊಂಡಾಗ ಶೋಲ್ಡರ್ ಮೈನಸ್ ಮಾಡಬೇಕಾಗತ್ತೆ. ಬೋಟ್ ನೆಕ್ಕಿಗೆಲ್ಲ ಯಾವುದೇ ರೀತಿ ಮೈನಸ್ ಮಾಡೋದು ಬೇಡ. ನೀವು ಅದೇ ಥರ ಟ್ರೈ ಮಾಡಿ ನೋಡಿ. ಈಗ 7 ಇದೆ, 3.5 ಬೋಟ್ ನೆಕ್ ಇಡ್ತೀನಿ ಅಂದರೆ ಅಷ್ಟೇ ಇಡಿ. ಅದ್ರ ಮೇಲೆ ನಾನು 4 ಇಡ್ತೀನಿ, 4.5 ಇಡ್ತೀನಿ ಅಂತಂದಾಗ ನಾನು ಹೇಳಿದ್ದೀನಲ್ಲ, ಪ್ರತಿ 1 ಇಂಚಿಗೂ 1/4 ಇಂಚ್ ಮೈನಸ್ ಮಾಡಿ, 2 ಇಂಚಿಂದ ಕೌಂಟ್ ತೊಗೊಳ್ಳಿ. 3, 3.5ಗೆಲ್ಲ ಒಂದು 1/4 ಇಂಚೆಲ್ಲ ನೀವು ಏನೂ ಮಾಡಲ್ಲ, ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಯಾಕಂದರೆ ಮಾರ್ಜಿನ್ನು ಸೇರಿಕೊಂಡಿರುತ್ತಲ್ಲ, ಸೊ ಹಾಗಾಗಿ ಸರಿ ಹೋಗುತ್ತೆ. ಇವಾಗ ಫ್ರಂಟ್ ಮಾರ್ಕ್ ಮಾಡೋಣ. ಇವಾಗ ಫೋಲ್ಡಿಂಗ್ ಇರೋದು ನಮ್ಮ ಕಡೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಫಸ್ಟು ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಬಿಡೋಣ, ಶೋಲ್ಡರ್ ಲೈನ್ ಇದು. ಹಾಗೆ ನಮ್ಮ ಕಡೆಗೆ ಕಾಜಾಪಟ್ಟಿ ಹುಕ್ಪಟ್ಟಿ ಅಟ್ಯಾಚಿಂಗಿಗೋಸ್ಕರ 1 ಇಂಚು ನಾನು ಎಕ್ಸ್ಟ್ರಾ ಬಿಟ್ಕೋತೀನಿ. ಈ ಥರ 1 ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಂಬಿಡಿ ಫಸ್ಟೇ. ನೆಕ್ಸ್ಟು ಶೋಲ್ಡರ್ 7 ಇದೆ, ಫುಲ್ 7 ನಾನು ಇಡ್ತಾಯಿದ್ದೀನಿ. ನಂತರ ಮೈನಸ್ ಮಾಡಿ. ಈಗ ನಾನಲ್ಲಿ 9.75ಗೆ 2 ಇಂಚ್ ಮೈನಸ್ ಮಾಡಿದೆ. ಇಲ್ಲಿ 6.5 ಇಡೋದ್ರಿಂದ ಎಷ್ಟು ಇಡಬೇಕಾಗುತ್ತೆ ನಾನು? 1, 1.25 ಮೈನಸ್ ಮಾಡಿದ್ರೆ ಸಾಕಾಗುತ್ತೆ ಅಲ್ವಾ? 6.5, 6.75 ಬರುತ್ತೆ. ಸೊ ನಾನು 1.25 ಮೈನಸ್ ಮಾಡ್ತೀನಿ. ಈಗ ನೀವು ಕೇಳ್ಬೋದು, ಫ್ರಂಟಲ್ಲಿ ಸ್ವಲ್ಪ ಕಮ್ಮಿ ಮೈನಸ್ ಮಾಡಿದ್ರೆ ಬ್ಯಾಕಲ್ಲಿ ಜಾಸ್ತಿ ಮಾಡಿದ್ರೆ ಏನೂ ಪ್ರಾಬ್ಲಮ್ ಆಗಲ್ವಾ? ಏನೂ ಪ್ರಾಬ್ಲಮ್ ಆಗಲ್ಲ. ಫ್ರಂಟಲ್ಲಿ ಡೀಪ್ ಕಮ್ಮಿ ಇರೋದ್ರಿಂದ ನಾವು ಕಮ್ಮಿನೇ ಮೈನಸ್ ಮಾಡಬೇಕು.
ಇಟ್ಕೊಳ್ಳಿ. ಶೋಲ್ಡರ್ ಎಷ್ಟಿದೆಯೋ ಬ್ಯಾಕು ಸೇಮ್ ಇಟ್ಕೊಳ್ಳಿ. ಫ್ರಂಟಲ್ಲಿ ನೆಕ್ ವಿಡ್ತು ಜಾಸ್ತಿ ಬರುತ್ತೆ, 2 ಕಾಲು ಬರುತ್ತೆ, ಪರವಾಗಿಲ್ಲ. 2 ಕಾಲು ಬಂದರೂ ಏನೂ ಪ್ರಾಬ್ಲಮ್ ಆಗೋಲ್ಲ. ವಿ ಶೇಪ್ ಬರೋದು ಅವಾಯ್ಡ್ ಆಗುತ್ತೆ, ನೀಟಾಗಿ ರೌಂಡ್ ಶೇಪು ಫ್ರಂಟಲ್ಲಿ ಬರುತ್ತೆ, ಶೇಪು ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಇಲ್ಲಿ ಮೇಲೆ 2 ಕಾಲಿದೆ ನೆಕ್ ವಿಡ್ತು, ನಾನು 3ವರೆಗೂ ಬ್ರಾಡ್ ತೊಗೋತೀನಿ ಫ್ರಂಟಲ್ಲಿ. 3 ಸಾಕು, 3ಕ್ಕಿಂತ ಜಾಸ್ತಿ ತೊಗೋಬಿಡಿ, ತುಂಬ ಬ್ರಾಡ್ ಆದರೆ ಚೆನ್ನಾಗಿರಲ್ಲ. 3ಕ್ಕೆ ಒಂದು ತೊಗೊಂಡು ಲೈನ್ ಹಾಕಿ ಒಂದು ಶೇಪ್ ಕೊಟ್ಕೊಳ್ಳೋಣ ಈ ಥರ. ನೆಕ್ಸ್ಟ್ ಆರ್ಮೋಲು ನಾನು ಬ್ಯಾಕಲ್ಲಿ 5 ಇಟ್ಟಿದ್ದೀನಿ, ಫ್ರಂಟಲ್ಲಿ ಕೂಡ 5ನೇ ಇಡ್ತೀನಿ. ಚೆಸ್ಟ್ ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಚೆಸ್ಟ್ ರೌಂಡ್ ಬಂದು 9.5 ಪ್ಲಸ್ ಹಾಫ್ ಅನ್ ಇಂಚು ಫ್ರಂಟಲ್ಲಿ ಡಾಟ್ ಬರುತ್ತಲ್ಲ ಅದಕ್ಕೋಸ್ಕರ 2 ಇಂಚು ಸಿಮ್ ಅಲವೆನ್ಸು. ಇಲ್ಲಿ ಆರ್ಮೋಲ್ ಆಫ್ ಮಾಡ್ಕೊಳ್ಳಿ. ಆಫ್ ಮಾಡ್ಕೊಂಡು ಮಧ್ಯಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಈ ಥರ 3/4 ಇಂಚ್ ಮೇಲೆ ಬಂದು ಒಂದು ಶೇಪ್ ಕೊಡಿ. ನಾವು ಬ್ಯಾಕಲ್ಲಿ 1 ಇಂಚ್ ಮೇಲೆ ಬಂದಿದ್ವಿ, ಫ್ರಂಟಲ್ಲಿ 3/4 ಇಂಚ್ ಮೇಲೆ ಬಂದು ಒಂದು ಶೇಪ್ ಕೊಡಿ. ಇವಾಗ ಹಾಫ್ ಅನ್ ಇಂಚ್ ಅಟ್ಯಾಚ್ಗೆ ಹಾಫ್ ಅನ್ ಇಂಚ್ ಡಾಟ್ ಬಿಟ್ಟು ಕೌಂಟ್ ಮಾಡಿ, ನಮ್ಗೆ 7.5 ಬರಬೇಕು. ಕರೆಕ್ಟಾಗಿದೆ. ಫ್ರಂಟಲ್ಲಿ ಶೇಪ್ ಕೊಡಲೇಬೇಕು, ಶೇಪ್ ಕೊಟ್ಟಿಲ್ಲ ಅಂದರೆ ಚೆನ್ನಾಗಿ ಬರಲ್ಲ. ನಮ್ಮ ಅಪ್ಪರ್ ಚೆಸ್ಟು 9.5 ಇದೆ, ಅದಕ್ಕೆ 1 ಇಂಚ್ ಆ್ಯಡ್ ಮಾಡಿ 10.5 ಇಡಿ. ನೋಡಿ, ಮೇಲಿಂದ ಮಾರ್ಜಿನ್ ಸೇರಿಸಿ 10.5 ಇಡ್ತಾಯಿದ್ದೀನಿ. ಇದು ಅಷ್ಟೇ ಬಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಹೆವಿ ಬಸ್ಟ್ ಇರೋರಿಗೆ 11ವರೆಗೂ ಹೋಗ್ಬೋದು, ಪರವಾಗಿಲ್ಲ. ಹಾಫ್ ಅನ್ ಇಂಚ್ ಕಮ್ಮಿ ಜಾಸ್ತಿ ಆದರೂ ಏನೂ ಪ್ರಾಬ್ಲಮ್ ಆಗೋಲ್ಲ. ಇಲ್ಲಿ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಹಾಗೆ ಅಪೆಕ್ಸ್ ಲೈನ್ಗೆ ನಾನು 3 ಇಡ್ತಾಯಿದ್ದೀನಿ. ಇದಕ್ಕೂ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ. ಇವಾಗ ಫುಲ್ ಬಸ್ಟ್ ಯಾವ ರೀತಿ ಇಟ್ಕೊಳ್ಳೋದು ಅಂತಂದರೆ, ನಮ್ಮದು ಅಪ್ಪರ್ ಚೆಸ್ಟು 9.5 ಇದೆಯಲ್ಲ, ಅದಕ್ಕೆ 3/4 ಇಂಚ್ ಆ್ಯಡ್ ಮಾಡಿ 10.25 ಇಟ್ಕೊಳ್ಳೋಣ. ವೇಸ್ಟ್ ರೌಂಡು ಅಷ್ಟೇ. ಈಗ ಮೇಲೆ ಏನಿದೆ ನಾವು 10.25 ಇಟ್ಟಿದ್ದೀವಿ, ಅಷ್ಟಕ್ಕೆ ಒಂದು ಮಾರ್ಕ್ ಮಾಡ್ಕೊಂಡು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಅದರಲ್ಲಿ 8.25 ಮೈನಸ್ ಮಾಡಿ ನಮಗೆ ಉಳಿಯೋದು 2 ಇಂಚು. ಆ 2 ಇಂಚನ್ನು ಈ ಡಾಟಲ್ಲಿ ನಾವು ಡಿವೈಡ್ ಮಾಡಬೇಕು. ಮತ್ತು ಇದು ಅಪೆಕ್ಸ್ ಪಾಯಿಂಟಿಗೆ ನಾನು 3.58 ಇಡ್ತಾಯಿದ್ದೀನಿ. 38 ಡಿವೈಡೆಡ್ ಬೈ 10 ಮಾಡಿದಾಗ ನಮ್ಗೆ 3.8 ಸಿಗುತ್ತೆ. 3.8ನ ಎರಡು ಲೈನ್ಗೂ ತೊಗೊಂಡು 1 ಇಂಚ್ ಈ ಕಡೆ 1 ಇಂಚ್ ಆ ಕಡೆ ಡಿವೈಡ್ ಮಾಡ್ಕೊಳ್ಳಿ ಡಾಟಲ್ಲಿ. ಅವಾಗ ನಮಗಿನ್ನ 8.25 ಉಳಿಯುತ್ತೆ, ನಮ್ಮ ವೇಸ್ಟ್ ರೌಂಡ್ ಕರೆಕ್ಟಾಗಿ ಬರುತ್ತೆ. ಮತ್ತು 3 ಡಾಟನ್ನು 1.5 ಇಂಚ್ ಗ್ಯಾಪಲ್ಲಿ ಮಾರ್ಕ್ ಮಾಡ್ಕೊಳ್ಳಿ.
ಈ ಥರ. ಮತ್ತು ಅಪೆಕ್ಸ್ ಲೈನ್ ಸೆಂಟರಿಗೆ ಒಂದು ಲೈನ್ ಹಾಕ್ಕೊಳ್ಳಿ. ನೋಡಿ, 1.5 ಇಂಚ್ ಮೇಲೆ ಅಥವಾ ಕರೆಕ್ಟಾಗಿ ಮಧ್ಯಕ್ಕೆ ಹಾಕ್ಕೊಂಡ್ರು ಸಾಕು. ಈಗ ನಾವು 3 ಡಾಟ್ ಹಿಡಿತೀವಿ ಅಂತಾದರೆ 1-1.5 ಇಂಚು ಮೇಲೆ ತೊಗೊಳ್ಳಿ, ಶೇಪ್ ಕೊಡಿ, ಪರವಾಗಿಲ್ಲ. ನಾನಿವಾಗ 4 ಡಾಟ್ ಹಿಡಿತಾ ಇರೋದ್ರಿಂದ ನಾನು ಯಾವುದೇ ರೀತಿ ಮೈನಸ್ ಮಾಡ್ತಾಯಿಲ್ಲ. ಇದು ಅಕಸ್ಮಾತ್ ನಾವು ಕೊಟ್ಟಿರೋ ಅವ್ರು ಕೊಟ್ಟಿರೋದು ನಮಗೆ ಅಳತೆ ಬ್ಲೌಸಲ್ಲಿ ಏನಾದರೂ ಶೇಪ್ ಇದ್ದರೆ ಶೇಪ್ ತಗೊಳ್ಳಿ, ಇಲ್ಲಾಂದರೆ ಹೀಗೆ ಬಿಟ್ಟರು ಆಯಿತು. ನಾವಲ್ಲಿ ಡಾಟ್ ಹಿಡಿತೀವಲ್ಲ, ಆಗ ಸ್ವಲ್ಪ ಮೇಲಕ್ಕೆ ಬರುತ್ತೆ, ಅವಾಗ ಸರಿ ಹೋಗುತ್ತೆ. ಆಯಿತಾ? ನಾನು ಯಾವುದೇ ರೀತಿ ಕಟ್ ಮಾಡ್ತಾಯಿಲ್ಲ, ಇದೇ ಥರ ಸ್ಟ್ರೈಟಾಗಿ ಇಡ್ತಾಯಿದ್ದೀನಿ. ನೋಡಿ, ಫ್ರಂಟ್ ಕ್ಲಿಯರ್ ಆಯಿತು. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಕ್ಲಿಯರ್ ಮಾಡ್ತೀನಿ. ಇವಾಗ ಕಟ್ ಮಾಡೋಣ. ನೋಡಿ, ಯಾವುದೇ ವಿಡಿಯೋ ಆದ್ರೂ ಒಂದೇ ಸರಿಗೆ ಅರ್ಥ ಆಗಲ್ಲ, ಒಂದಲ್ಲ ಎರಡು ಸರಿ ನೋಡಿ. ಮತ್ತು ಯಾವ ಬ್ಲೌಸು ಅಷ್ಟೇ, ನಾವು ಒಂದೇ ಸರಿ ನೋಡಿದ ತಕ್ಷಣ ಕರೆಕ್ಟಾಗಿ ಕಟ್ ಮಾಡ್ತೀವಿ ಅಂತಲೂ ಅಲ್ಲ. ಇವಾಗ ನಾವು ಒಬ್ಬೊಬ್ಬರ ಹತ್ರ ನಾವು ಒಂದೊಂದು ಥರ ಕಟ್ಟಿಂಗ್ ಕಲಿತಾಗ ಅವ್ರದ್ದೇ ಸ್ಟೈಲ್ ಇರುತ್ತೆ, ಅವ್ರದ್ದೇ ಮೆಥಡ್ ಇರುತ್ತೆ, ಓನ್ ಮೆಥಡು. ಸೊ ಯಾವುದಾದ್ರೂ ಒಂದು ಮೆಥಡ್ ಫಾಲೋ ಮಾಡಬೇಕು, ನಮಗೆ ಯಾವ್ದು ಈಸಿ ಆಗುತ್ತೆ ಅದನ್ನು. ಆಮೇಲೆ ನಾವು ನಮಗಿನ್ನೂ ಯಾವ ರೀತಿ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಈಸಿ ಆಗೋ ಥರ ಅದನ್ನ ಟ್ರೈ ಮಾಡಬೇಕು. ಫ್ರಂಟ್ ರೆಡಿ ಆಯಿತು. ನೋಡಿ, ಇಲ್ಲಿ ನಾನು 1 ಇಂಚ್ ಇಟ್ಕೊಂಡಿದ್ನಲ್ಲ, 3/4 ಇಂಚು ಕಟ್ ಮಾಡ್ತಾಯಿದ್ದೀನಿ. 1 ಇಂಚ್ ಅವಶ್ಯಕತೆ ಇಲ್ಲ, 1/4 ಇಂಚಿಗೆ ಅಟ್ಯಾಚಿಂಗ್ ಬಿಟ್ಕೊಂಡಿದ್ದೀನಿ. 3/4 ಇಂಚ್ ಬಿಟ್ಕೊಂಡಾಗ ಬಸ್ಟು ಪ್ರೆಸ್ ಆಗಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು 3/4 ಇಂಚ್ ತೊಗೋತೀನಿ. ಅರ್ಧ ಇಂಚು ತೊಗೊಳ್ಳೋರು ತೊಗೋಬೋದು, ಅದು ಅವ್ರವ್ರ ಮೇಲೆ ಡಿಪೆಂಡು. 3/4 ಇಂಚ್ ತೊಗೊಂಡಾಗ ನೀಟಾಗಿ ಕುತ್ಕೊಳ್ಳುತ್ತೆ ಅಂತ ಅಷ್ಟೆ. ಈ ಥರ ಎಲ್ಲ ಡಾಟಿಗೂ ಒಂದೊಂದು ನ್ಯಾಚ್ ಉಟ್ಕೊಬಿಡಿ, ನಮಗೆ ಡಾಟ್ ಹಿಡಿಬೇಕಾದ್ರೆ ಈಸಿ ಆಗಲಿ ಅನ್ನೋದಕ್ಕೋಸ್ಕರ. ಇವಾಗ ಪಟ್ಟಿ ಯಾವ ರೀತಿ ಕಟ್ ಮಾಡೋದು ನೋಡೋಣ. ನೋಡಿ, ಫಸ್ಟು ಬ್ಯಾಕು ಫ್ರಂಟ್ ಈ ಥರ ಕರೆಕ್ಟಾಗಿ ಇಟ್ಕೊಳ್ಳಿ.
ಈ ಥರ ಇಟ್ಕೊಂಡು ಫ್ರಂಟಲ್ಲಿ ಒಂದು ಡಾಟ್ ಬರುತ್ತೆ, ಅದಕ್ಕೆ ಹಾಫ್ ಆನ್ ಇಂಚು, ಮತ್ತು ಜಾಯಿಂಟಿಗೆ ಹಾಫ್ ಆನ್ ಇಂಚು ಜಾಯಿಂಟ್ ಮಾಡೋದಕ್ಕೆ ಟೋಟಲ್ 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಬ್ಯಾಕಲ್ಲಿ ಇದು ಫೋಲ್ಡೆಡ್ ಬ್ಲೌಸ್ ಆಗಿರೋದ್ರಿಂದ 1 ಇಂಚು ಮೈನಸ್ ಮಾಡಿ 1 ಇಂಚು ಮೈನಸ್ ಮಾಡಿದ್ದೀನಿ. ತೊಗೊಂಡ್ರೆ 1 ಇಂಚು ಪ್ಲಸ್ 2 3 ಬರುತ್ತೆ. ಫ್ರಂಟಲ್ಲಿ 3 ಇಂಚು ತೊಗೊಳ್ಳೋಣ ಪಟ್ಟಿ. ಪಟ್ಟಿ ಯಾವ ರೀತಿ ಮೆಜರ್ ಮಾಡೋದು ಅಂತ ನಾನು ಇನ್ನೊಂದು ವಿಡಿಯೋದಲ್ಲಿ ಕ್ಲಿಯರಾಗಿ ಹೇಳ್ಕೊಡ್ತೀನಿ. ನೋಡಿ, ಈ ಕಡೆ ಬ್ಯಾಕ್ ಸೈಡಲ್ಲೂ ಅಷ್ಟೇ 1 ಡಾಟ್ ಬರುತ್ತೆ, ಪ್ಲಸ್ ಹಾಫ್ ಆನ್ ಇಂಚು ಜಾಯಿಂಟಿಗೆ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ, 2.5 ಬರುತ್ತೆ. ಇಲ್ಲಿ ಫ್ರಂಟ್ ಸೈಡು 3, 2.5. ನಾವೇನು ಫ್ರಂಟ್ ಕಟ್ ಮಾಡಿದ್ವಲ್ಲ ಅಲ್ಲಿಂದ ಹಾಗೆ ಜಾಯಿಂಟ್ ಮಾಡ್ಕೊಳ್ಳೋಣ. ಆವಾಗ ಶೇಪು ನೀಟಾಗಿ ಫ್ರಂಟ್ ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ಇಲ್ಲಿಂದ 2.5 ಇಂಚು ಒಂದು ಸ್ಟ್ರೈಟ್ ಮಾರ್ಕ್ ಮಾಡ್ಕೊಳ್ಳೋಣ. ಫ್ರಂಟಲ್ಲಿ 3.5, ಈ ಕಡೆ 2.5. ಈ ಥರ ಪಟ್ಟಿ ಕಟ್ ಮಾಡ್ಕೊಳ್ಳೋಣ. ಇದು ಲೈನಿಂಗ್ ಇಲ್ದಿರೋ ಬ್ಲೌಸ್ ಆಗಿದ್ದರಿಂದ ನಮಗೆ 2 ಪಟ್ಟಿ ಬೇಕಾಗುತ್ತೆ. ಹಿಂದೆ ಮುಂದೆ ಎರಡು ಕಡೆ ಸೇಮ್ ಫ್ಯಾಬ್ರಿಕ್ಕೆ ಕೊಟ್ಟು ಮಧ್ಯದಲ್ಲಿ ಎಕ್ಸ್ಟ್ರಾ ಫ್ಯಾಬ್ರಿಕ್ ಕೊಡ್ಬೋದು. ಈ ಥರ ಸ್ಟ್ರೈಟಾಗಿ ಒಂದು ಪೀಸ್ ಕಟ್ ಮಾಡಿ ಇಟ್ಕೊಳ್ಳೋಣ. ಇವಾಗ ಫ್ರಂಟು ಬ್ಯಾಕು ಮತ್ತು ಪಟ್ಟಿ ರೆಡಿ ಆಯಿತು. ಈಗ ನೆಕ್ಸ್ಟು ಸ್ಲೀವ್ ರೆಡಿ ಮಾಡೋಣ. ನೋಡಿ, ಸ್ಲೀವ್ನ ಈ ಥರ 4 ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಏನು ಮಿಕ್ಕಿತ್ತು ಪೀಸು ಅದನ್ನಷ್ಟೇ 4 ಫೋಲ್ಡ್ ಮಾಡಿ ಈ ಥರ ಇಟ್ಕೊಂಡಿದ್ದೀನಿ.
ಇದು ಬಟ್ಟೆ ಸಾಕಾಗಲ್ಲ, ಎಕ್ಸ್ಟ್ರಾ ಅಟ್ಯಾಚ್ ಮಾಡ್ಕೋಬೇಕು. ಸೊ ನಾನು ಆಮೇಲೆ ಸ್ಟಿಚ್ ಮಾಡಬೇಕಾದ್ರೆ ಜಾಯಿಂಟ್ ಮಾಡ್ಕೊತೀನಿ. ಸ್ಲೀವ್ ಲೆಂತ್ ಬಂದು 9 ಇಡ್ತಾಯಿದ್ದೀನಿ. ಮತ್ತು ನಾವು ಕಪ್ ಲೆಂತ್ ಯಾವ ರೀತಿ ಇಡಬೇಕು ಅಂತ ಡಿಸೈಡ್ ಮಾಡೋದು ಹೇಗೆ ಅಂತಂದರೆ, ಈಗ 38 ಡಿವೈಡೆಡ್ ಬೈ 10 ಮಾಡಿದಾಗ ನಮಗೆ 3.8 ಸಿಗುತ್ತೆ. 3.8 ಮಾಡಬೇಕಾ ಕೊಡ್ಬೋದು. ಅದು ಕೊಟ್ಟಾಗ ಫಿಟ್ಟಿಂಗ್ ಆಗುತ್ತೆ, ಕೈ ಮೇಲೆ ಕೆತ್ತಕ್ಕಾಗಲ್ಲ, ಬಟ್ ಲುಕ್ ಚೆನ್ನಾಗಿ ಕಾಣಿಸುತ್ತೆ. ಸೊ ಯಾರೂ ಅದನ್ನು ಅಷ್ಟೊಂದು ಕಂಫರ್ಟಾಗಿ ಯೂಸ್ ಮಾಡಲ್ಲ. ಹಂಗಾಗಿ 3.8 ಮೈನಸ್ 5 ಮಾಡಿ 3.3 ಬರುತ್ತೆ. ಅದನ್ನು ನೀವು ಯಾವುದೇ ಬ್ಲೌಸಿಗಾದರೂ ಅಷ್ಟೇ ಅದೇ ಥರ ಹಾಫ್ ಆನ್ ಇಂಚ್ ಮೈನಸ್ ಮಾಡಿಡಿ, ಕರೆಕ್ಟಾಗಿ ಬರುತ್ತೆ. ಈಗ 3.3 1 ಸ್ಟ್ರೈಟ್ ಲೈನ್ ಹಾಕೋತಾ ಇದ್ದೀನಿ. ಮತ್ತು ಇವತ್ತು ಆರ್ಮಲ್ ರೌಂಡ್ ಬಂದು 7.5 ಇದೆ ಅಲ್ವಾ, 7.5 ಸ್ಟ್ರೈಟಾಗಿ ಇಲ್ಲಿವರೆಗೂ ಬರುತ್ತೆ, ಅಲ್ಲಿಂದ ಲೈನ್ ಹಾಕ್ಕೊಳ್ಳಿ. ಈ ಥರ ಮೇಲಿಂದ ಕ್ರಾಸಾಗಿ 7.5 ಇಲ್ಲಿಗೆ ಬರ್ತಾಯಿದೆ. ನಾನು ಅಲ್ಲಿ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ಸ್ಲೀವ್ ರೌಂಡ್ ಬಂದು 5.25 ಬರ್ತಿದೆ ಇವತ್ತು. 5.25 ಒಂದು ಮಾರ್ಕ್ ಒಂದು ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. 2 ಇಂಚು ಸೀಮ ಲೈನ್ಸು ಈ ಥರ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಇವಾಗ ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಸ್ಲೀವ್ ಶೇಪ್ ಕೊಡೋಕ್ಕೆ. ನೋಡಿ, ಯಾವತ್ತೂ ನಾವು ಪರ್ಫೆಕ್ಟಾಗಿರಬೇಕು. ಸ್ಕೇಲ್ ಯೂಸ್ ಮಾಡಿ ಆಗಲಿ, ಸುಮ್ಮನೆ ಏನೋ ಅಂದಾಜು ಮೇಲೆ ಕೊಡೋ ಥರ ನಾವು ಕಲ್ತ್ಕೊಂಡ್ರೆ ಯಾವತ್ತೂ ಪರ್ಫೆಕ್ಟಾಗಿ ಬರೋಲ್ಲ. ಏನೋ ಹತ್ರಲ್ಲಿ ಒಂದು ಬ್ಲೌಸ್ ಪರ್ಫೆಕ್ಟಾಗಿ ಬರ್ಬೋದು ಅಷ್ಟೇ. ನೋಡಿ, ಸ್ಲೀವ್ ಡೌನ್ ಏನಿದೆ ಅಲ್ಲಿ ಕರೆಕ್ಟಾಗಿ ಮಧ್ಯದಲ್ಲಿ ಒಂದು ಲೈನ್ ಹಾಕ್ಕೊಂಡು ಹಾಫ್ ಆನ್ ಇಂಚ್ ಮುಂದಕ್ಕೆ ಬಂದು ಒಂದು ಲೈನ್ ಹಾಕ್ಕೊಂಡಿದ್ದೀನಿ. ಅದೇ ರೀತಿ ಲೆಂತಲ್ಲೂ ಅಷ್ಟೇ ಕರೆಕ್ಟಾಗಿ ಮಧ್ಯಕ್ಕೆ ಬಂದು ಅರ್ಧ ಇಂಚ್ ಮೇಲೆ ಬಂದು ಒಂದು ಲೈನ್ ಹಾಕ್ಕೊಂಡಿದ್ದೀನಿ. ಆ ಎರಡು ಲೈನು ಕೂಡ ಸೋದ್ರೆ ಒಂದು ಪಾಯಿಂಟ್ ಸಿಗುತ್ತೆ ನಮಗೆ. ಇದು ಕರೆಕ್ಟ್ ಶೇಪು, ಬ್ಯಾಕ್ ಶೇಪು ಪರ್ಫೆಕ್ಟಾಗಿ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ, ಯಾವುದೇ ರೀತಿ ಕನ್ಫ್ಯೂಷನ್ ಆಗಲ್ಲ. ಇವಾಗ ಒಂದು ಶೇಪ್ ಕೊಡೋಣ, ಬ್ಯಾಕ್ ಶೇಪು. ಅದೇ ರೀತಿ ಹಾಫ್ ಆನ್ ಇಂಚ್ ಅಥವಾ ಮುಕ್ಕಾಲು ಇಂಚ್ ಕೆಳಗಡೆ ಒಂದು ಶೇಪ್ ಕೊಡಿ. ಅಲ್ಲಿ 1.5 ಇಂಚಿಂದ ಸ್ಟಾರ್ಟ್ ಮಾಡಿಕೊಂಡ್ರು ಸಾಕು. ನೋಡಿ, ಈ ಥರ ನೀಟಾಗಿ ಕಟ್ ಮಾಡಿ. ಸೆಂಟರ್ಗೆ ಒಂದು ನಾಚ್ ಹಾಕ್ಕೊಂಡು ಫ್ರಂಟ್ ಶೇಪ್ ತೆಗೆಯೋಣ. ಸ್ಲೀವ್ ರೆಡಿ ಆಯಿತು. 2 ಇಂಚು ಸಿಮ ಲೈನ್ ಸಿಗಬೇಕು, ಅದನ್ನು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡು ನಾವು ಎಕ್ಸ್ಟ್ರಾ ಬಟ್ಟೆಲ್ಲ ಅಟ್ಯಾಚ್ ಮಾಡ್ಕೊಳ್ಳೋಣ.
ನಾನು ಸ್ಲೀವ್ ಲೆಂತ್ 9 ಇಟ್ಟಿದ್ದೀನಿ ಅಂದೆ, ಅವ್ರದ್ದು ರೆಡಿ ಲೆಂತ್ ಬಂದಿರೋದೇ 8. ನಾನಿನ್ನೂ 1 ಇಂಚ್ ಎಕ್ಸ್ಟ್ರಾ ಇಟ್ಟಿದ್ದೀನಿ. ಮತ್ತು ನಮ್ಗೆ ಮಿಕ್ಕಿದ್ದು ಏನು ಪೀಸ್ ಇದೆಯೋ ಇದು ನೋಡಿ, ಇದರಲ್ಲಿ ಬ್ಯಾಕಿಗೆ ಪಟ್ಟಿ ಕಟ್ಟಬೇಕು ಮತ್ತು ಸ್ಲೀವಿಗೆ ಪಟ್ಟಿ ಕಟ್ಟಬೇಕು. ಅದರಲ್ಲಿ ಉಳಿದಿದ್ದ ಬಟ್ಟೆಯಿಂದ ಪೈಪಿಂಗ್ ಕಟ್ ಮಾಡಿಕೊಂಡು ಕಾಜಾ ಪಟ್ಟಿ ಮತ್ತು ಬಟನ್ ಪಟ್ಟಿ ಮಾಡ್ಕೊ. ನಾನು ಮಾಡಿರೋ ಬ್ಲೌಸ್ ಕಟ್ಟಿಂಗಲ್ಲಿ ನಿಮ್ಗೆ ಯಾವುದೇ ರೀತಿ ಕನ್ಫ್ಯೂಷನ್ ಇದ್ದರೂ ಕಮೆಂಟ್ಸಲ್ಲಿ ಕೇಳಿ, ನಾನು ಡೌಟ್ ಕ್ಲಿಯರ್ ಮಾಡ್ತೀನಿ. ಇಷ್ಟೊತ್ತು ತಾಳ್ಮೆಯಿಂದ ವಿಡಿಯೋ ನೋಡಿದ್ದಕ್ಕೆ thank you so much.